ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ಸಾರಿಂದಲೇ ದಾರ ತೆಗೆದು ಯಾವ ಥರ ಕುಚ್ಚು ಕಟ್ಟಬಹುದು ಎಂದು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸಿಲ್ಕ್ thread ಯೂಸ್ ಮಾಡ್ತಾ ಇಲ್ಲ, ಓನ್ಲಿ ಸಾರಿ thread ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಕುಚ್ಚು ಹಾಕುವಾಗ 3 ಸ್ಟೆಪ್ಪು ಬರುತ್ತೆ. ಅದರಲ್ಲಿ ನಾನಿವತ್ತು ಫಸ್ಟ್ ಸ್ಟೆಪ್ಪು ಅಂದರೆ PART 1 ಹೇಳಿಕೊಡ್ತಾ ಇದ್ದೀನಿ. ನಾವು ಕುಚ್ಚು ಹಾಕಲಿಕ್ಕೆ ಸ್ಟಾರ್ಟ್ ಮಾಡುವ, ಆಮೇಲೆ ಇದರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ ಸೈಡಲ್ಲಿ ನೋಡಿ ಸಾರಿದ್ದು ಎಡ್ಜಲ್ಲಿ ಕಟ್ ಮಾಡಬೇಕಾಗ್ತದೆ ಸ್ಟಾರ್ಟಿಂಗಲ್ಲಿ. ನಾವು ನೋಡಿ ಇಲ್ಲಿ ಸೈಡಲ್ಲಿ ಇಟ್ಕೊಂಡು ಮೇಲೆ design ಇದೆ ಅಲ್ವಾ ಸಾರಿದ್ದು ಸೆರಗಿನಲ್ಲಿ, ಅದಕ್ಕಿಂತ ಸ್ವಲ್ಪ ಕೆಳಗೆ ತನಕ ಕಟ್ ಮಾಡಬೇಕು ನಾವು. ಅಂದರೆ ಕುಚ್ಚು ಹಾಕೋದು ನಾವು ಅಲ್ಲಿಂದ ಅಲ್ವಾ, ಅದಕ್ಕೋಸ್ಕರ ನೋಡಿ ಈ ಥರ ಎರಡೂ ಕಡೆ ಕಟ್ ಮಾಡಬೇಕು. ಸಾರಿದು ಈ ಕಡೆನೂ ಆ ಕಡೆನೂ ಕಟ್ ಮಾಡಬೇಕಾಗ್ತದೆ ನಾವು. ನೋಡಿ ಈ ಕಡೆನೂ ಕಟ್ ಮಾಡಿದ್ದೀನಿ ನಾನು, ಸೇಮ್ ಅದರ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡುವ. ಸ್ಟಾರ್ಟಿಂಗಲ್ಲಿ ಇದು thread ತೆಗೆಯುವ ಪ್ರೊಸೀಜರ್ ಬರುತ್ತೆ. ಅಂದರೆ ಇದರಲ್ಲಿ 3 ಸ್ಟೆಪ್ ಇದೆ ಈ ಥರ ಇದು ಕುಚ್ಚು ಹಾಕೋದ್ರಲ್ಲಿ. ಸ್ಟಾರ್ಟಿಂಗಲ್ಲಿ ನಾವು thread ತೆಗಿಬೇಕು. ನೋಡಿ ಈ ಥರ ಸಾರಿಯಲ್ಲಿ thread ಇರುತ್ತಲ್ವ, ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಅದನ್ನು ಎಳೆದು ಎಳೆದು ತೆಗಿಬೇಕು ನಾವು. ಅಂದರೆ ನಾನು ಸೈಡಿಂದ ತೆಗಿತಾ ಇದ್ದೀನಿ, ಇದು ಮಿಡ್ಲಲ್ಲಿ ನಿಂತ್ಕೊಂಡು ಎಳೆಯೋದಾದರೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ತೆಗಿತಾ ಇದ್ದೀನಿ. ಸಾರಿಂದ thread ರಿಮೂವ್ ಮಾಡಲಿಕ್ಕೆ ನಾವು ನೀಡಲ್ ಇಟ್ಕೊಂಡಿರಬೇಕು. ನೋಡಿ ಈ ಥರ ಇದೆ ನೀಡಲ್, ಇದು ಸ್ವಲ್ಪ ದೊಡ್ಡದಿದೆ, ಸಣ್ಣದಿದ್ರೂ ಆಗ್ಬೋದು. ಅದನ್ನು ಹಾಕಿ ಅದರಲ್ಲಿ ಬೇಗ ಬರುತ್ತೆ ಎಳಿಲಿಕ್ಕೆ. ಅಂದರೆ ನಮ್ಮದು ಬೆರಳು ಹಾಕಿ ಎಳೆಯೋದಕ್ಕಿಂತ ನೀಡಲ್ ಹಾಕಿ ಎಳೆಯೋದು ತುಂಬ ಈಸಿ. ನೋಡಿ ಬೇಗ ಬೇಗ ಬರುತ್ತೆ ಈ ಥರ. ನಾವಿಲ್ಲಿ thread ತೆಗೆಯುವಾಗ ನೋಡಿ ಅದು ಅಡ್ಡ ನೂಲು ಗ್ರೀನ್ ಕಲರ್ ಇದ್ದಿದೆ, ಅಂದರೆ ಸಾರಿದು ತೆಗೆಯುವ ವೇಸ್ಟ್ ಅಂತ ಬಿಸಾಕ್ತಿದ್ದೀವಲ್ವ, ಅದನ್ನು ಯೂಸ್ ಮಾಡಿ ಅದು ಕೂಡ ಹಾಕ್ಬೋದು ನಾವು. ಅದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ ನಾನು ನಿಮಗೆ ಯಾವ ಥರ ಅಂತ, ಅಂದರೆ ಡಬ್ಬಲ್ ಕಲರ್ ಯಾವ ಥರ ಹಾಕೋದಂತ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಇದೇ ಥರ ಮೇಲೆ ತನಕ ಫುಲ್ಲು ಎಳಿತಾ ಹೋಗಬೇಕು, ದಾರನ ತೆಗಿಬೇಕು. ನಾನು ತೆಗೆದು ಆಮೇಲೆ ಹೇಳ್ತೀನಿ ನಿಮಗೆ. ನಾವು thread ರಿಮೂವ್ ಮಾಡುವಾಗ ನೋಡಿ ಈ ಥರ ಸಾರಿ ಇಟ್ಕೊಂಡು ಅದರ ಮಿಡ್ಲಿಗೆ ನಿಂತ್ಕೊಂಡು ಆ ಕಡೆ ಈ ಕಡೆಯಿಂದ ಎಳಿಬೇಕು, ಅಂದರೆ ಮಿಡ್ಲಲ್ಲಿ ಎಳಿಬೇಕು. ನೋಡಿ ಈ ಥರ ಎರಡೇ ಎರಡು ದಾರ ಎಳೆದು ಅದನ್ನು ಮಾತ್ರ ಎಳಿಬೇಕು, ಬೇಗ ಬರುತ್ತೆ ನೋಡಿ. ಇದು ಮಿಡ್ಲಲ್ಲಿ ಎಳೆದ್ರೆ ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಒಂದೇ ಥರ ಆಗುತ್ತಲ್ಲ. ನೋಡಿ ಎರಡೇ ದಾರನ ಇಟ್ಕೊಂಡು ನೋಡಿ ಈ ಥರ ಎಳಿಬೇಕು, ಬೇಗ ಬೇಗ ಬರುತ್ತೆ. ಈ ಥರ ಮಾಡಿ ನೀವು. ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಾವು ಈ ಥರ ಎಳೆಯುವಾಗ ನೋಡಿ ಕಟ್ಟಾಗ್ತದೆ ಒಂದೊಂದು ಸಾರಿ. ಒಂದು ನೂಲು ಕಟ್ಟಾದರೂ ಇಲ್ಲಿ ಬರುವುದಿಲ್ಲ, ಅದಕ್ಕೆ ಆ ನೂಲನ್ನು ನಾವು ರಿಮೂವ್ ಮಾಡಿಯೇ ನಂತರನೇ ಎಳಿಬೇಕು. ಇದು ಕೂಡ ಮೈನ್ ಇದೆ ಇಲ್ಲಿ. ಈ ಥರ ಎಳೆದಾಗ ಕಟ್ಟಾಗ್ತದಲ್ವ, ಕಟ್ಟಾದರೆ ಅದು ಅಲ್ಲಿಂದ ಕ್ಲೀನ್ ಮಾಡಿ ನಾವು ಅಲ್ಲಿಂದ ಕ್ಲೀನ್ ಮಾಡಬೇಕು. ಆಮೇಲೆ ತೆಗೆದಾದ್ಮೇಲೆ ನಂತರ ಸ್ಟಾರ್ಟ್ ಮಾಡಬೇಕು ತೆಗಿಲಿಕ್ಕೆ. ಒಂದು thread ಕಟ್ಟಾಗಿ ಅಲ್ಲಿ ಉಳಿದರೂ ನಾವು ಬೇರೆ thread ಎಳೆಯುವಾಗ ಅದು ಬರುವುದೇ ಇಲ್ಲ, ಎಲ್ಲ ಕಟ್ಟಾಗಿ ಕಟ್ಟಾಗಿ ಅದು ಹೋಗ್ತದೆ. ಅದಕ್ಕೋಸ್ಕರ ಕ್ಲೀನಾಗಿ ತೆಗಿತಾ ಬರಬೇಕು ನಾವು.
ನೋಡಿ, ಇಲ್ಲಿ ನಾನು ಫುಲ್ ಕ್ಲಿಯರಾಗಿ ತೆಗೆದಿದ್ದೀನಿ. ಅಂದರೆ ಇಲ್ಲಿ ತನಕ ತೆಗ್ತಾ ಇದ್ದೀನಿ. ಅಂದರೆ ಬಾರ್ಡರ್ ಇದೆ ಅಲ್ವಾ, ಅಲ್ಲಿ ಮೇಲೆ ತನಕ ತೆಗಿತಾ ಬಂದಿದ್ದೀನಿ. ನೋಡಿ, ಫುಲ್ಲು ಕ್ಲಿಯರ್ ಆಗಿದೆ ಇಲ್ಲಿ ತೆಗೆದು. ಇನ್ನು ಸ್ಟಾರ್ಟ್ ಮಾಡುವ. ನೋಡಿ, ಇವಾಗ ಸೈಡಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಇದನ್ನು ರಿಮೂವ್ ಮಾಡಬೇಕು ನಾವು. ನೋಡಿ ಹೀಗೆ. ಅಂದರೆ ಫುಲ್ಲು ಒಂದೇ ವಿಡಿಯೋದಲ್ಲಿ ಹೇಳಿಕೊಡ್ಬೇಕಾದ್ರೆ ಸ್ವಲ್ಪ ಲೆಂತ್ ಆಗುತ್ತೆ. ಎಷ್ಟು ಲೆಂತ್ ಆದರೂ 10 ನಿಮಿಷಕ್ಕಿಂತ ಜಾಸ್ತಿ ನಾನು ಮಾಡಲ್ಲ ವಿಡಿಯೋ. ಅದಕ್ಕೋಸ್ಕರ ನೀವು ಯಾರಾದರೂ ಸ್ಟಾರ್ಟಿಂಗ್ ಅಂದರೆ ಹೊಸದಾಗಿ ನನ್ನ ವಿಡಿಯೋ ಚಾನಲ್ ನೋಡ್ತಾ ಇದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಸಪೋರ್ಟ್ ಮಾಡಿದರೆ ನನಗೂ ಈ ಥರ ಎಲ್ಲ ನನಗೆ ಗೊತ್ತಿರೋ ಥರ ಎಲ್ಲ ವಿಡಿಯೋ ಹಾಕ್ತಾ ಇರ್ತೇನೆ. ಅಂದರೆ ಸಾರಿ ಕುಚ್ಚು ಹಾಕೋದು, ಫಾಲ್ ಹಾಕೋದು ಯಾವ ಥರ, ಹೆಮ್ಮಿಂಗ್ ಯಾವ ಥರ ಮಾಡೋದು, ಆಮೇಲಿಂದ ಇದು ಆರಿ ಎಂಬ್ರಾಯ್ಡರಿ ಅದು ಸ್ವಲ್ಪ ಸ್ವಲ್ಪ, ತುಂಬ ಗೊತ್ತಿಲ್ಲ, ಸ್ವಲ್ಪ ನನಗೆ ಗೊತ್ತಿದ್ದಷ್ಟು ಹೇಳಿಕೊಡ್ತೀನಿ. ಅಂದರೆ ಅದು ನಾನು ಮಾಡೋಕ್ಕೆ ಹೋಗಲ್ಲ, ನನಗೆ ಅಂದರೆ ಇದರಲ್ಲೇ ಟೈಮ್ ಆಗುತ್ತೆ ತುಂಬ ಹೊತ್ತು. ಅದಕ್ಕೋಸ್ಕರ ಆರಿ ಎಂಬ್ರಾಯ್ಡರಿ ಮಾಡಲ್ಲ. ನನ್ನ ಸಾರಿಗೆಲ್ಲ ಮಾಡಿದ್ದೀನಿ, ನನ್ನ ಬ್ಲೌಸಿಗೆಲ್ಲ ಯಾವ ಥರ ಅಂತ. ಅದರಲ್ಲಿ ಏನಿಲ್ಲ, ನೀವು ಚೈನ್ ಸ್ಟಿಚ್ ಒಂದು ಕಲಿತ್ರೆ ಗೊತ್ತಾಗುತ್ತೆ ನಿಮಗೆ. ಆದ ನಂತರ ನಾವು ಇದೇ ಥರ ಇವಾಗ ಇದು ಯೂಟ್ಯೂಬಲ್ಲಿ ಕುಚ್ಚು ನೋಡ್ತಾ ಇಲ್ವಾ, ಅದೇ ಥರ ನೋಡಿ ಕಲಿಬೋದು. ಅಂದರೆ ಸ್ಟಾರ್ಟಿಂಗ್ ನಮಗೆ ಬೇಸ್ಮೆಂಟ್ ಒಂದು ಬೇಕಲ್ವ, ಅದು ಸ್ವಲ್ಪ ಗೊತ್ತು ನನಗೆ. ಚೈನ್ ಸ್ಟಿಚ್ ಹಾಕಿ ಯಾವ ಥರ ಇದು ಬೀಡ್ಸ್ ಎಲ್ಲ ಹಾಕೋದಂತ ಅದನ್ನೆಲ್ಲ ಹೇಳಿಕೊಡ್ತೀನಿ ನಾನು ಮುಂದಿನ ವೀಡಿಯೋದಲ್ಲಿ.
ನೋಡಿ, ಇದು ರಿಮೂವ್ ಮಾಡಿ ಆಯಿತು. ಇನ್ನು ನಾಟ್ ಹಾಕಲಿಕ್ಕೆ ಮಾತ್ರ ಇರೋದು. ನೋಡಿ, ಈ ಕಡೆನೂ ಅದೇ ಥರ ಕ್ಲೀನ್ ಮಾಡಿ thread ಎಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು ನಾವು. ಅಂದರೆ ಎರಡು ಕಡೆ ಕ್ಲೀನಾಗಿ ಮಾಡಿ ನಂತರ ಸೆಕೆಂಡ್ ಸ್ಟೆಪ್ ಸ್ಟಾರ್ಟ್ ಆಗೋದು. ಅಂದರೆ ಫಸ್ಟ್ ಸ್ಟೆಪ್ಪು ಇಲ್ಲಿಗೆ ಮುಗ್ದಿದೆ. ಅಂದರೆ ಸೆಕೆಂಡ್ ಸ್ಟೆಪ್ಪನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅಂದರೆ ಒಂದು ವೀಡಿಯೋದಲ್ಲಿ ಹಾಕಿದರೆ ತುಂಬ ಲೆಂತಿ ಆಗುತ್ತಲ್ವ, ಅದಕ್ಕೋಸ್ಕರ ಆ ವಿಡಿಯೋವನ್ನು ನಾನು ನಾಳೆನೇ ಅಪ್ಲೋಡ್ ಮಾಡ್ತೀನಿ, ನೋಡಿ ನೀವು. ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಬಾಯ್.